ಎಲ್ಲರಿಗೂ ನಮಸ್ಕಾರ. mankutimmana kagga ಡಿ ವಿ ಗುಂಡಪ್ಪನವರಿಂದ ರಚಿತವಾದ ಒಂದು ಪ್ರಸಿದ್ಧ ಕನ್ನಡ ಕಾವ್ಯ. ಇದು ಜೀವನದ ತತ್ವಗಳನ್ನು ಸರಳವಾದ ಭಾಷೆಯಲ್ಲಿ ವಿವರಿಸುತ್ತದೆ. mankutimmana kagga ಜೀವನದ ನಾನಾ ಮಗ್ಗುಲುಗಳನ್ನು, ನೈತಿಕ ಮೌಲ್ಯಗಳನ್ನು ಮತ್ತು ಆಧ್ಯಾತ್ಮಿಕ ವಿಚಾರಗಳನ್ನು ಸರಳವಾದ ಭಾಷೆಯಲ್ಲಿ ನಿರೂಪಿಸುತ್ತದೆ. ಇದು ಜೀವನದ ಸತ್ಯಗಳನ್ನು ಅರಿಯಲು ಹಾಗೂ ಸನ್ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುತ್ತದೆ. ಜೊತೆಗೆ ಕಗ್ಗದ ಭಾಷೆ ಸರಳ ಮತ್ತು ಸ್ಪಷ್ಟ. ಕಗ್ಗದಲ್ಲಿ ಬಳಸಲಾದ ಭಾಷೆ ಸಾಮಾನ್ಯ ಜನರಿಗೆ ಸುಲಭವಾಗಿ ಅರ್ಥವಾಗುವಂತಿದೆ. ಇನ್ನು ಈ ದಿನದ ಕಗ್ಗ: ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಇದರ ಭಾವಾರ್ಥವನ್ನು ನಾವು ತಗೊಂಡ್ರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಅಂದರೆ ದೊಡ್ಡ ಬೆಟ್ಟದ ಕೆಳಗೆ ಬೆಳೆಯುವಂಥ ಹುಲ್ಲು ದೀನತೆ, ವಿನಮ್ರತೆಯನ್ನು ತೋರಿಸುತ್ತೆ. ಹಾಗೆ ನಾವು ಮಾಡೋ ಕೆಲಸ ನಮ್ಮ ಸ್ಥಿತಿಯನ್ನು ಬೆಟ್ಟಕ್ಕೆ ಹೋಲಿಸಿದಾಗ ಇದು ಸಮನಾದುದಲ್ಲ ಅನ್ನೋ ಅರಿವು ನಮಗಿರಬೇಕು. ಆಗ ಜೀವನದ ಸಫಲತೆಗೆ ದಾರಿಯಾಗುತ್ತೆ. ಲೋಕದ ಸೇವೆಯಲ್ಲಿ ತನ್ನದು ಎಷ್ಟು ಅಲ್ಪ ಭಾಗ ಅನ್ನೋ ಒಂದು ಅರಿವು ನಮಗೆ ಇರಬೇಕಾಗತ್ತೆ. ಹಾಗೆ ಮನೆಗೆ ಮಲ್ಲಿಗೆಯಾಗು ಅಂದರೆ ಮಲ್ಲಿಗೆಯ ಸುವಾಸನೆಯನ್ನು ಹೇಗೆ ಸೂಚಿಸುತ್ತೋ, ಒಂದು ಆ ಪರಿಮಳ ಎಲ್ಲ ಕಡೆ ಹರಡುತ್ತೋ ಹಾಗೆ ಮನೆಯ ಜನರಿಗೂ ಸಹ ನಾವು ಬೇಕಾದವರಾಗಿ ಅವರಿಗೆ ಸಂತೋಷವನ್ನು ತಂದುಕೊಡಬೇಕು. ಇನ್ನು ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ ಅಂದರೆ ವಿಧಿ ತನ್ನ ವಿಕಟ ಆಟದಲ್ಲಿ ಕಷ್ಟಗಳ ಮಳೆಯನ್ನೇ ಸುರಿಸಿದ್ರೂ ಸಹ ನಾವು ಯಾವುದಕ್ಕೂ ಎದೆಗುಂದದೆ ಕಲ್ಲು ಹೇಗೆ ಆ ಮಳೆಯ ರಭಸವನ್ನು ತಾಳಿಕೊಳ್ಳುತ್ತೋ ಹಾಗೆ ಮನೋಶಕ್ತಿ, ಮನೋದಾರ್ಢ್ಯವನ್ನು ಬೆಳೆಸಿಕೊಳ್ಬೇಕು. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಅಂದರೆ ದೀನರಿಗೆ ದುರ್ಬಲರಿಗೆ ಬೆಲ್ಲ ಸಕ್ಕರೆಯಂತೆ ನಾವು ಇರಬೇಕಾಗತ್ತೆ. ಅಂದರೆ ಲೋಕದ ವಿಷಯದಲ್ಲಿ ಸಹಾನುಭೂತಿ ಉಳ್ಳವರಾಗಿರಬೇಕು ನಾವು. ಹಾಗೆ ನಮ್ಮ ಮನಸ್ಸು ಕಠಿಣವಾಗಿರಬಾರದು, ಆರ್ದ್ರರಾಗಿರಬೇಕು. ಹೀಗೆ ನಾವು ಎಲ್ಲದರಲ್ಲೂ ನಮ್ಮ ಐಕ್ಯತೆಯನ್ನು ಕಂಡುಕೊಳ್ಳಬೇಕು. ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ನಮ್ಮ ಡಿ ವಿ ಜಿಯವರು ಹೇಳ್ತಾರೆ.
ಬಹುಶಃ ನಿಮಗೆಲ್ಲ ಈ ಕಗ್ಗ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ನಮಸ್ತೆ, ಮತ್ತೆ ಸಿಗೋಣ ಮುಂದಿನ ಕಗ್ಗದೊಂದಿಗೆ. ಸ್ನೇಹಿತರೆ, ಈ ಕಗ್ಗದ ಭಾವಾರ್ಥ ನಿಮಗೆಲ್ಲ ಇಷ್ಟ ಆಗಿದೆ ಅಂತಂದರೆ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನನ್ನ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಧನ್ಯವಾದಗಳು.